FD public YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಚನ್ನರಾಯಪಟ್ಟಣ ನವೋದಯ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ. ಸಂಸ್ಥಾಪಕರಾದ ಸಂಜೀವಶೆಟ್ಟಿ ಅಂಕಂ ಕುಟುಂಬದ ಆದಿಶೇಷ್ ಕುಮಾರ್, ನರಸಣ್ಣನ ಕುಟುಂಬದ ಆದರ್ಶ್, ಲಿಮ್ಕಾ ದಾಖಲೆಯ ನಂಜುಂಡ ಮೈಮ್, ರೋಹಿತ್ ಸಿಂಡಿಕೇಟ್ ಆಗಿ ನಾಮಪತ್ರ.
BS Adishesh Kumar ಅಂತ. ನಾನು ನವೋದಯ ವಿದ್ಯಾಸಂಸ್ಥೆಯ ಕಟ್ಟಿದಂಥ ಅಂಕಂ ಸಂಜೀವ್ ಶೆಟ್ಟರ್ ಮೊಮ್ಮಗ. ಇಲ್ಲಿ ನಾನು ಸುಮಾರು 30-35 ವರ್ಷಗಳಿಂದ ಕೆಲಸ ಮಾಡ್ತಿದ್ದೀನಿ. ನನಗೆ ಸಾರ್ವಜನಿಕರು ಎಲ್ಲರೂ ಕೂಡ ಬೆಂಬಲಿಸಿ ನನಗೆ ಓಟ್ ಹಾಕಿ ಗೆಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ಈ ಸರಿನೂ ಕೂಡ ತಮ್ಮೆಲ್ಲರ ಸಹಕಾರದೊಂದಿಗೆ ನನ್ನ ಗೆಲ್ಲಿಸಿ ಅಂತಕ್ಕಂಥ ಮಾತನ್ನು ಈ ಮೂಲಕ ಎಲ್ಲರಿಗೂ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ನವೋದಯ ವಿದ್ಯಾಸಂಸ್ಥೆಯ ಸರ್ವತೋಮುಖ ಅಭಿವೃದ್ಧಿಗೆ ನಾವುಗಳೆಲ್ಲರೂ ಕಂಕಣಬದ್ಧರಾಗಿ ನಿಂತಿದ್ದೇವೆ. ಈ ಒಂದು ಸಂಸ್ಥೆಯ ಏಳಿಗೆಗಾಗಿ ಹಗಲಿರುಳು ನಾವು ದುಡಿತೇವೆ. ದಯಮಾಡಿ ನಿಮ್ಮಗಳ ಆಶೀರ್ವಾದ ನಮಗೆ ಬೇಕಾಗಿದೆ. ದಯಮಾಡಿ ಎಲ್ಲರಿಗೂ ಓಟ್ ಹಾಕಬೇಕಾಗಿ ಸವಿನಯ ಪ್ರಾರ್ಥನೆ.
ರೋಹಿತ್ ಅಂತ ಹೇಳಿ ನವೋದಯ ಸಂಸ್ಥೆಯ ವಿದ್ಯಾರ್ಥಿನೂ ಆಗಿರ್ತೇನೆ. ನಾನು ಇಲ್ಲೇ ವ್ಯಾಸಂಗ ಮಾಡಿದ್ದರಿಂದ ನನಗೆ ಒಂದು ಬಾಂಧವ್ಯ ಜಾಸ್ತಿ ಇದೆ ಸಂಸ್ಥೆಗೆ. ಇಲ್ಲಿ ನಿರ್ದೇಶಕರ ಸ್ಥಾನಕ್ಕೆ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ. ದಯಮಾಡಿ ಎಲ್ಲ ಮತದಾರರು ನನಗೆ ಇಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಎಲ್ಲರೂ ಸೇರಿ ಒಟ್ಟಾಗಿ ಒಂದು ಸಂಸ್ಥೆ ಸೇವೆ ಮಾಡಲಿಕ್ಕೆ ಒಂದು ಕಂಕಣಬದ್ಧವಾಗಿ ನಿಂತಿದ್ದೇವೆ. ನಮ್ಮ ಎಲ್ಲರಿಗೂ ಸಹಕರಿಸಬೇಕು, ನಮಗೆ ಮತ ನೀಡಿ ನಮ್ಮ ಜಯಶೀಲರಾಗಿ ಇಲ್ಲಿ ನಮಗೆ ನಿರ್ದೇಶಕರಾಗಿ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಬೇಕಾಗಿ ಕೇಳ್ಕೊಳ್ತೇನೆ.
ಆದರ್ಶ ಈ ಸಂಸ್ಥೆ ದಾನ ಕೊಟ್ಟರು ನರಸಣ್ಣ ಅವ್ರ ಮೊಮ್ಮಗ. ಇಷ್ಟು ವರ್ಷದಿಂದ ನಮ್ಮ ಫ್ಯಾಮಿಲಿಯಿಂದ ಯಾರೂ ಸಂಸ್ಥೆಗೆ ಪಾರ್ಟಿಸಿಪೇಟ್ ಮಾಡಿರಲಿಲ್ಲ. ಈ ಸಲ ನಾನು ನಿಂತ್ಕೊಂತ ಇದ್ದೀನಿ. ದಯವಿಟ್ಟು ಈ ಸಲ ನಮ್ಮೆಲ್ಲರಿಗೂ ಸಹಕಾರ ಮಾಡಿ ಈ ಸಂಸ್ಥೆಗೆ ಒಳ್ಳೆ ಸರ್ವಿಸ್ ಕೊಡೋಂಗೆ ಕೊಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂತೀನಿ.